ನಮಸ್ತೆ ಅಜ್ಜಿ, ಇವತ್ತೇನು ಹೇಳ್ಕೊಡ್ತಾ ಇದ್ದೀರಾ?
ಇವತ್ತು ಬಾಳೆ ದಿಂಡನ್ನ ಪಲ್ಯ, ಹೌದು, ಉಪ್ಪಿಟ್ಟು.
ಓ, ಬಾಳೆದಿಂಡಿನ ಸರಣಿ ಹಂಗಾದ್ರೆ ಅಲ್ವಾ?
ಹಾಂ. ಹೌದು. ಒಂದೊಂದೇ ತೋರಿಸ್ತೀನಿ ಅದು ನಿಮಗೆ.
ಸರಿ ಸರಿ. ಹ್ಮ್ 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 ಸರಿ ಅಜ್ಜಿ, ಇದಕ್ಕೆ ಏನೇನು ಬೇಕು ಹೆಂಗೆ ಏನೇನು ಬೇಕಾಗತ್ತೆ ಸಾಮಾನು?
ಅಬ್ಬಾ ಭಾಳ. ಇದಕ್ಕೆ ನಾ ರವೆ ಹುರಿದಿಟ್ಕೊಂಡ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ಇದು ಆಮೇಲೆ ಬನ್ಸಿ ರವೆ ಇದೆಯಲ್ಲ, ಅದನ್ನು ಹುರಿದಿಟ್ಕೊಂಡಿದ್ದೀನಿ. ಯಾವ್ದು ಬೇಕಾದ್ರೂ ಹಾಕ್ಬೋದು, ಅದಕ್ಕೇನಿಲ್ಲ.
ಹ್ಮ್
ಇದು ಬಾಳೆದಿಂಡು ಹೆಚ್ಚಿಟ್ಕೊಂಡಿದ್ದೀನಿ. ಆಮೇಲೆ ಇದು ಕರಿಬೇವಿನ ಸೊಪ್ಪು.
ಕರ್ಬೇವಿನ ಸೊಪ್ಪು ಒಂದೇ ಸ್ಟ್ರ್ಯಾಂಡ್.
ಕರಿಬೇವಿನ ಸೊಪ್ಪು, ಇದು ಹಸಿಮೆಣಸಿನ್ಕಾಯಿ, ಆಮೇಲೆ ಹಸಿ ಶುಂಠಿ.
ಹಸಿಮೆಣಸಿನ್ಕಾಯಿ ಒಂದು ಸಣ್ಣಕ್ಕೆ ಹೆಚ್ಚಿಟ್ಕೊಂಡಿರೋದು, ಹಸಿ ಶುಂಠಿ ಒಂದು ಸಣ್ಣ ಇಷ್ಟೇ ಎಷ್ಟು, ಒಂದು ಇಂಚಷ್ಟು. ಆಮೇಲೆ ಅಂದರೆ 1 ಟೇಬಲ್ ಸ್ಪೂನ್, 1 ಟೇಬಲ್ ಸ್ಪೂನ್ ಉದ್ದಿನಬೇಳೆ, 1 ಟೇಬಲ್ ಸ್ಪೂನ್ ಕಡಲೆಬೇಳೆ,
ಅದು ಆಮೇಲೆ ಸಾಸಿವೆ. ಇದು ಇದು ಎಣ್ಣೆದು ಇದು ಅರಿಶಿನ ಒಂಚೂರು ಬಣ್ಣಕ್ಕೆ, ರುಚಿಗೆ, ಆರೋಗ್ಯಕ್ಕೆ.
3 ಟೇಬಲ್ ಸ್ಪೂನ್ ಕೊಬ್ಬರಿ ಎಣ್ಣೆ,
ಆಯಿತಾ? ಒಂಚೂರು ಅದಕ್ಕೆ ಉಪ್ಪಿಟ್ಟಿಗೆ ಸಕ್ಕರೆ ಹಾಕಿದ್ರೆ ರುಚಿ ಬರುತ್ತೆ.
ಒಂದು ಅರ್ಧ ಚಮಚ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಸಕ್ಕರೆ, ರುಚಿಗೆ ತಕ್ಕಷ್ಟು.
ಅಷ್ಟೇ. ಆಮೇಲೆ ಇದು ಉಪ್ಪು ಹಾಕಬೇಕು. ಇದು ಇದು ಕೊತ್ತಂಬರಿ ಸೊಪ್ಪು ಕೊನೆಗೆ ಅಲಂಕಾರಕ್ಕೆ.
ಕೊತ್ತಂಬರಿ ಸೊಪ್ಪು ಕೊನೆಗೆ ಅಲಂಕಾರಕ್ಕೆ. ಹ್ಮ್ ಹ್ಮ್
ತುಪ್ಪನೂ ಅಷ್ಟೇ ಕೊನೆಗೆ ಟೇಸ್ಟಿಗೆ. ಬರೀ ತುಪ್ಪ ಹಾಕಿ ಎಲ್ಲಿ ಸಾಧ್ಯ?
ಹ್ಮ್ ಹ್ಮ್
ಒಬ್ಬರಿಬ್ರು ಮಾಡ್ಬೋದು, ತುಂಬ ಜನ ಇರೋ ಮನೆಗೆಲ್ಲ ತುಪ್ಪ ಒದಗಲ್ಲ.
ಹ್ಮ್ ಹ್ಮ್ ಸರಿ ಆಯಿತು.
ಆದ್ದರಿಂದ ಒಂದು ಮೇಲಕ್ಕೆ ತುಪ್ಪ ಹಾಕ್ಬೋದು. ಹ್ಞೂ
ಸೊ ಒಂದು ಅರ್ಧ ಕಪ್ಪಷ್ಟು ರವೆ ತಗೊಂಡಿದ್ದೀವಿ ನಾವು.
ಹ್ಞೂ
ಆಮೇಲೆ ನೀರು, ಅದಕ್ಕೆ 3 ಅಳತೆ ನೀರಿದೆ. ಸರಿ ಅಜ್ಜಿ, ಸ್ಟಾರ್ಟ್ ಮಾಡೋಣ.
ಹ್ಞೂ ಈಗ ಒಲೆ ಹಚ್ತೀನಿ, ಆಯಿತಾ?
ಹ್ಮ್ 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 ಒಂದೇ ಸತಿ ಹತ್ಕೊಂಡ್ಬಿಡ್ತು.
ಹ್ಞೂ ಆಯಿತಾ? ಈಗ ಇದಕ್ಕೆ ಎಣ್ಣೆ ಹಾಕ್ತೀನಿ
ಹಾಂ. ಹ್ಮ್
ನೋಡಿ, ಇಷ್ಟು ಸಾಕು ಎಣ್ಣೆ,
ಹ್ಮ್
ಆಯಿತಾ?
ಹ್ಮ್
ಆಮೇಲೆ ಒಂಚೂರು ಕಾಯಿಲಿ.
ಹ್ಮ್ ನಿನ್ನೆ ಬಾಳೆದಿಂಡು ರೊಟ್ಟಿನೂ ತುಂಬ ಚೆನ್ನಾಗಾಗಿತ್ತು ಅಜ್ಜಿ.
ಚೆನ್ನಾಯ್ತಾ?
ಓ, ತುಂಬ ಚೆನ್ನಾಗಿತ್ತು. ಒಳ್ಳೆ ಕ್ರಿಸ್ಪಿ ಕ್ರಿಸ್ಪಿ ಬಾಳೆದಿಂಡು ಅಗದ್ರೆ ತುಂಬ ಕ್ರಿಸ್ಪಿ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರ್ಕೆ ಇತ್ತು, ಟೇಸ್ಟ್ ಚೆನ್ನಾಗಿತ್ತು.
ಹ್ಞೂ, ತುಂಬ ಚೆನ್ನಾಗಿ ಬರುತ್ತೆ. ನೀವು ನೀರುಳ್ಳಿ ಹಾಕಿರೋ ಅಷ್ಟು ರುಚಿ ಬರಲ್ಲ.
ಹೌದು ಹೌದು.
ಬಾಳೆದಿಂಡು ಮೈಗೂ ಒಳ್ಳೇದು.
ಹೌದು,
ನೀವು ವಾರದಲ್ಲಿ ಒಂದಿನ ಬಾಳೆದಿಂಡು ತಿನ್ನಬೇಕು ಮನೇಲಿ ಎಲ್ಲರೂ.
ಹೌದು ಹೌದು. ಹ್ಮ್ ಹ್ಮ್ ಅದು ನೀವು ಇಷ್ಟೊಂದು ವೆರೈಟಿಯಾಗಿ ಬೇರೆ ತೋರಿಸ್ಕೊಡ್ತಾ ಇದ್ದೀರಾ, ಹಾಗಾಗಿ ದಿನ ವಾರಕ್ಕೊಂದು ಆರಾಮಾಗಿ ಅಡುಗೆ ಮಾಡ್ಕೊಂಡು ತಿನ್ಬೋದು.
ಆ ಅಭ್ಯಾಸ ಇಟ್ಕೊಳ್ಳಿ, ಏನು ರೋಗ ಬರಲ್ಲ. ಹ್ಞೂ ಹ್ಞೂ ನೆಕ್ಸ್ಟು ಈಗ ಒಂದು ಸಾಸಿವೆ, ಸಾಸಿವೆ ತಕ್ಕಷ್ಟು ಅಷ್ಟೇ ಇಟ್ಕೊಂಡಿದ್ದೀನಿ, ಆಯಿತಾ?
ಸರಿ ಅಜ್ಜಿ, ಎಣ್ಣೆ ಕಾಯ್ತು. ನೆಕ್ಸ್ಟು? ಹಾಂ ಹಾಂ. ಹ್ಞೂ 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 ಹ್ಞೂ
ಇದು ಕಡಲೆಬೇಳೆ ಸಾಕು, ಇಷ್ಟು ಇಟ್ಟೇನೆ. ಉದ್ದಿನಬೇಳೆ
ಹ್ಞೂ
ಅದಕ್ಕೆ ಒಂಚೂರು ಹೊಟ್ಟಬೇಕು, ಅವಸರ ಮಾಡಬಾರ್ದು, ಆಯಿತಾ?
ಹ್ಞೂ ಹ್ಞೂ
ನೋಡಿ, ಚೂರು ಹೊಟ್ಟತ್ತೆ.
ಹ್ಞೂ
ಅದು ಹೊಟ್ಟಿದ ತಕ್ಷಣ ಅರಿಶಿನ, ಆಮೇಲೆ ಅರಿಶಿನ ಹಾಕೋಕ್ಕಿಂತ ಮುಂಚೆ ಇದು ಕೊತ್ತಂಬರಿ ಸೊಪ್ಪು, ಹಾಂ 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 ಹಸಿಮೆಣಸಿನ್ಕಾಯಿ, ಹ್ಞೂ ಚೂರು ಆಗಲಿ.
ಹ್ಞೂ ಇಲ್ಲಿದೆಯಲ್ಲ ಶುಂಠಿ, ಕರಿಬೇವು, ಕೊತ್ತಂಬರಿ, ಹಾಂ, ಹಸಿಮೆಣಸಿನ್ಕಾಯಿ. ಇದಾಗಲೇ ಒಂದು ಸ್ವಲ್ಪ ಹೊತ್ತು. ಕೊಬ್ಬರಿ ಎಣ್ಣೆ ಪರಿಮಳ ಚೆನ್ನಾಗಿದೆ.
ಹ್ಞೂ
ಹ್ಞೂ ಹ್ಞೂ ಹಾಕಿರಲ್ಲ.
ಆಯಿತಾ? ಚೂರು ಅರಿಶಿನ ಹಾಕ್ತೀನಿ, ತುಂಬ ಬೇಡ.
ಚಟಾಪಟ ಚಟಾಪಟ. ಹ್ಮ್.
ಆಯಿತಾ? ಈಗ
ಬಾಳೆದಿಂದ.
ಬಾಳೆಹಣ್ಣು
ಬಾಳೆದಿಂಡು ಬೇಯಿಸ್ಕೊಳ್ಳೋದು ಬೇಡವಾ? ಹಸಿದೆ ಹಾಕ್ಬೋದಾ?
ಬೇಯಿಸ್ಕೋಬೇಕು. ಅದೇನೆ ಅದು ಹಾಗೇನು ಸ್ವಲ್ಪ ಹೊತ್ತು ಬೇಯಿಸಿ ಸಾಕು.
ಅಂದ್ರೆ ನೀರಲ್ಲಿ ಕುಕ್ಕರಲ್ಲೇ ಬೇಯಿಸೋದೇನ್ ಬೇಡ, ಹಂಗೆ ಇಟ್ರು.
ಬೇಡ ಬೇಡ, ಇದಕ್ಕೆ ಉಪ್ಪಿಟ್ಟಿಗೆ ಬೇಯಿಸೋದು ಹಂಗೆ ಹಂಗೆ ಬೇಯುತ್ತೆ.
ಹಾ. ಹಾ.
ನೀರು ಹಾಕ್ತೀನಿ, ಇಡ್ತೀನಿ ಈಗ.
ಹಾ ಹಾ ಹಾ.
ಒಂದು ಸ್ವಲ್ಪ ಹುರ್ದಂಗೆ ಮಾಡಿ ನೋಡಿ ತೋರಿಸ್ತೀನಿ.
ಹಾ.
ಅದು ಹಿಂಡಿಗೆನೆ ಬಾಳೆದಿಂಡು.
ಹಾ ಹಾ.
ಬಾಳೆದಿಂಡು ಭಾಳ ಬೇಗ ಬೇಯುತ್ತೆ, ಒಂದು ಗಂಟೆಗಟ್ಟಲೆ ಆಗಲ್ಲ.
ಹಾ. ಹ್ಮ್ ಹ್ಮ್ ಹ್ಮ್. ಹಾ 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 ಹಾ, ಪರಿಮಳ ಚೆನ್ನಾಗಿದೆ.
ಹ್ಞೂ.
ಪರಿಮಳ ಚೆನ್ನಾಗಿದೆ ಅಂದೆ. ಇಕ್ಲ ತೊಳಿ ಬೇಕಾದ್ರೆ.
ಇದೇ ಬೇಡ ಬೇಡ.
ಹ್ಮ್. ಇನ್ನು ಚೂರು ಸೈಡಿಗೆ ಈ ಕಡೆ ಸೈಡ್.
ಏನು ಹಾಕಬೇಕು?
ಹಾ, ಅಷ್ಟೇ. ರವೆ ಇದೆ ಇನ್ನು. ಸಕ್ಕರೆ ಆಮೇಲೆ ಹಾಕದಾ?
ಸಕ್ಕರೆ ಎಲ್ಲ ಹಾಕೋಣ.
ಇವಾಗಲೇ ಹಾಕದಾ?
ಉಪ್ಪು ಹಾಕ್ತೀನಿ. ಬೇಕು ಅಷ್ಟು ರವೆಗೆ ಇಷ್ಟು ಉಪ್ಪು ಬೇಕು, ಸಾಕು.
ಹ್ಮ್. ಹ್ಮ್.
ಕಾಲು ಚಮಚ ಸಾಕು.
ಸಕ್ಕರೆ ದೇವರ ಕೊಟ್ಟು ಚೆನ್ನಾಗಿ.
ಹೌದಾ?
ಹ್ಮ್. ಹುರಿತಾ ಇರಿ, ಒಂದು ನಿಮಿಷ ಬಂದೆ. ವಾಷಿಂಗ್ ಮಿಷಿನ್ ತುಂಬ ಶಬ್ದ ಮಾಡ್ತಾ ಇದೆ, ಬಂದೆ. ಈಗ ಸಕ್ಕರೆ ಹಾಕ್ತಿದ್ದೀರಾ?
ಸಕ್ಕರೆ ಹಾಕ್ತೀನಿ ಇಷ್ಟೇ ಹಾಕಿ ಚೆನ್ನಾಗಿರುತ್ತೆ.
ಹಾಂ. ಹ್ಮ್.
ಯಾವಾಗಲೂ ಒಂಚೂರು ಉಪ್ಪಿಟ್ಟಿಗೆ ಬೆಲ್ಲ ಹಾಕ್ಬೋದು.
ಹೌದು.
ನಾನು ಅಷ್ಟೇ ಬೆಲ್ಲ ಎಲ್ಲ ಹಾಕ್ತೀನಿ, ತುಂಬ ರುಚಿ ಇದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೌದಾ?
ಹ್ಮ್.
ಈಗ ನೀರು ಅಳತೆ ನೋಡಿ, ಅದು ಅಷ್ಟೊತ್ತಿಗೆ ಅದು ಆಗಲೇ ಎಲ್ಲಿ ಹಾಕ್ತೀನಿ ಈಗ.
ರವೆ ಆಮೇಲೆ ಹಾಕದಾ ನೀವು? ರವೆ ಹಾಕಿ ನೀರು ಹಾಕಲ್ವಾ ನೀವು?
ನಂಗೆ ಅಳತೆ ಪಳತೆ ಎಲ್ಲ ಇಲ್ಲ, ನೀನು ತೆಗಿತಿದ್ಯಾ?
ನೀವು ಹಾಕದೆ ನಿಮ್ಮ ಪಾಡಿಗೆ ನೀವು ಹಾಕಿ, ನಾನು ಸುಮ್ಮನೆ ನಮಗೆ ಮಾಡ್ಕೊಂಡಿರೋದು.
ನಾನು ಸಣ್ಣ ಅಳತೆ.
ನೀವು ಅದನ್ನೇ ಮಾಡಿ.
ಆಯಿತಾ?
ಹ್ಮ್.
ಇಷ್ಟು ಬೇಕು ನೀರು, ಯಾಕೆಂದರೆ ಅಷ್ಟು ಉಪ್ಪಿಟ್ಟು ಅಷ್ಟು ರವೆ ಇದೆ, ಬನ್ಸಿ ರವೆ ಅಲ್ಲ, ಅದು ಹಿಡಿಯುತ್ತೆ.
ಹ್ಮ್. ಅಲ್ಲಿಗೆ. ಹ್ಮ್.
ಹೌದಾ?
ಅಲ್ಲಿಗೆ 3 ಅಳತೆ ನೀರು, ಯಾಕಂದರೆ ನಾನು ಇದೇ ಕಪ್ಪಲ್ಲೇ ರವೆ ತಗೊಂಡಿದ್ದೆ.
ಹ್ಞೂ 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 ಆಗುತ್ತೆ ನೋಡಿ.
3 ಅಳತೆ ನೀರಷ್ಟೆ. ಹ್ಮ್.
ಆಯಿತಾ?
ಹ್ಮ್.
ಈಗ ಅದನ್ನು ಹಾಕೊಂಡು ಸ್ವಲ್ಪ ಬೇಯಬೇಕಾಗುತ್ತೆ ಬನ್ಸಿ ರವೆ.
ಹ್ಮ್.
ಮುಖ
ಹ್ಮ್.
ಇದ್ರ ಜೊತೆಗೆ ಆ ಬಾಳೆದಿಂಡು ಬೆಂದು ಬಿಡುತ್ತೆ.
ಹ್ಮ್.
ಅದಕ್ಕೇನು ಜಾಸ್ತಿ ಬೇಯಿಸೋದು ಬೇಡ.
ಹ್ಮ್. ಹ್ಮ್.
ತುಂಬ ಚೆನ್ನಾಗಿ ಅದು ಹಸಿ ಇದನ್ನು ಕೂಡ ಅಷ್ಟೇ, ಬಾಳೆದಿಂಡು ಹೋಳು ಮಾಡ್ಕೊಂಡು ಬೇಕಾದ್ರೆ ಕೋಸಂಬರಿ ಮಾಡ್ಕೊಂಡು ಹಾಗೆ ತಿನ್ಬೋದು ಹಸಿದು.
ಹ್ಮ್. ಹ್ಮ್.
ಇದು ವಾರಕ್ಕೊಂದಿನ ಅಂತೂ ತಿನ್ಬೇಕಪ್ಪ.
ಹ್ಮ್ ಹ್ಮ್ ಹ್ಮ್.
ಅದು ಅಭ್ಯಾಸ ಇಟ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದಾಗತ್ತೆ.
ಹ್ಮ್.
ಸ್ವಲ್ಪ ಬೇಯುತ್ತೆ.
ಹ್ಮ್.
ಒಂದು 5 ನಿಮಿಷ.
ಮುಚ್ಚಳ ಮುಚ್ಚಿ ಬೇಯಿಸೋದು ಬೇಡವಾ?
ಏನು ಬೇಡಿಲ್ಲ, ಬೇಕಿಲ್ಲ. ಮುಚ್ಚಿ ಒಂಚೂರ ಮುಚ್ಚಿದ್ದು, ಇಲ್ಲದೆ ಏನು ಬೇಕೇ ಇಲ್ಲ.
ಹ್ಞೂ ಹ್ಞೂ ಹ್ಞೂ.
ಆಯಿತಾ?
ಇದು ತೊಳಸ್ತಾ ಇರೋದು ಬೇಡವಾ ಅವಾಗವಾಗ?
ಬೇಡ ಬೇಡ, ಬೆನ್ಸಿದವೆ ಏನೂ ಆಗಲ್ಲ.
ಹಾಂ ಹಾಂ ಹಾಂ.
ಅದೇ ನೀನು ಬೆಂಗಳೂರು ರವೆ, ಆಮೇಲೆ ಪೇಣಿ, ಹಾಂ, ಅದು ತಗೊಂಡ್ರೆ ತಳ ಹಿಡಿದು ಬಿಡುತ್ತೆ.
ಹ್ಞೂ ಹ್ಞೂ. ಶಾವಿಗೆ ರವೆ. ಹ್ಞೂ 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 ಹ್ಞೂ
ಇದು ಹಂಗಾಗಲ್ಲ. ಒಳ್ಳೆ ಅದು ಬಾಳೆದಿಂಡಿತ್ತಲ್ಲ, ಅದಕ್ಕೆ ನಾನು ಈ ರವೆನೇ ತಗೊಂಡೆ.
ಹ್ಞೂ ಹ್ಞೂ ಹ್ಞೂ.
ಹಾಗೆ ಮಾಡಿದ್ರೆ ಅಕ್ಕ.
ನೀವು ಇಟ್ಕೊಳ್ಳಿ, ತೊಳ್ಸೋಕೆ ಸರಿ ಹೋಗುತ್ತೆ ಅಂದಿದ್ದು.
ಹ್ಞೂ ಆಯ್ತು. ಹ್ಞೂ
ಹ್ಞೂ. ಅಜ್ಜಿ, ಮೇನ್ ಇಂಗ್ರೀಡಿಯೆಂಟ್ ಕಾಯಿ ತುರಿನೇ ಮರ್ತ್ಬಿಟ್ವಲ್ಲ ನಾವು.
ಆ ಥರ ಹಾಕ್ತೀನಿ, ಕೊನೆಗೆ ಹಾಕೋಣ,
ಹ್ಞೂ
ಒಂಥರ ರುಚಿ ಬರುತ್ತೆ.
ಹ್ಞೂ. ಅದು ನೀವೇನೋ ಹಾಗೆ ಮಾಡ್ಕೊಳ್ತೀರಾ ಅಂದರೆ
ಹಾಂ, ಇಲ್ಲ ಇಲ್ಲ ಅಕ್ಕ, ನಾನೇನು ಹಾಕ್ಕೊಳ್ಳೋದೇ ಇಲ್ಲ.
ಅದಕ್ಕೆ.
ನಂದು ಪರದೇಶಿ ಉಪ್ಪಿಟ್ಟು ಅಂತ ಹೆಸರು.
ಹ್ಞೂ ಹ್ಞೂ
ನನ್ನ ಉಪ್ಪಿಟ್ಟಿಗೆ ನೀನು ನಂಬ್ತೀರೋ ಇಲ್ಲೋ, ನನಗೆ ಒಂಥರ ಬಾಯಿ ರುಚಿ, ಅದು ಆ ಥರ ಆಸೆ ಏನೂ ಇಲ್ಲ.
ಹ್ಞೂ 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 ಹ್ಞೂ
ನಾನು ಏನು ಮಾಡಿದ್ದೆ ಇವತ್ತು ಬೆಳಿಗ್ಗೆ ಅಂದರೆ, ಸಾಸಿವೆ, ಜೀರಿಗೆ, ಒಣಮೆಣ್ಸಿನ್ಕಾಯಿ ಒಗ್ಗರಣೆ, ಎರಡು ದಳ ಕೊಸಂಬರಿ, ಕರ್ಬೇವಿನ ಸೊಪ್ಪು ಹಾಕಿದ್ದೆ.
ಹ್ಞೂ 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 ಹ್ಞೂ
ಒಗ್ಗರಣೆ ಮಾಡಿದೆ ಅಷ್ಟೇ ಒಗ್ಗರಣೆ.
ಹ್ಞೂ
ಅದಕ್ಕೆ ಆ ಶಾವಿಗೆ ರವೆ ಒಂದು ಲೋಟ ಹಾಕಿದೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕೊಂದು ಮೇಲೊಂದು ಸಕ್ಕರೆ ಹಾಕಿದೆ ಒಂಚೂರು.
ಹ್ಞೂ ಹ್ಞೂ ಹ್ಞೂ
ಸಕ್ಕರೆ ಹಾಕಿ ಆಮೇಲೆ ಲಿಂಬೆಹಣ್ಣು ಹಿಂಡ್ಬಿಟ್ಟೆ.
ಹ್ಞೂ
ಕಾಯಿ ತುರಿನೂ ಹಾಕ್ಕೊಂಡಿಲ್ಲ, ಏನೂ ಇಲ್ಲ.
ಹ್ಞೂ
ನಮ್ಮದು ಪರದೇಶ ಉಪ್ಪಿಟ್ಟು ಅಂತ ಹೆಸರೇ ಮಾಡ್ಕೊತೀವಿ ಹಾಗೇನೆ.
ಹ್ಞೂ
ನಾನು ಹಾಗೆಲ್ಲ ಏನೂ ಇಷ್ಟಪಡಲ್ಲ. ಯಾರಿಗೆ ಬೇಕಾದ್ರೂ ಮಾಡ್ಕೊಡ್ತೀನಿ, ಇಲ್ಲ ಅನ್ನಲ್ಲ. ಏನು ಹೇಳಿದ್ರು ಮಾಡ್ಕೊಡ್ತೀನಿ.
ಹ್ಞೂ.
ಏನು ಇಷ್ಟಪಟ್ಟರು ನಾನು ಯಾರಿಗೂ ಏನು ಮಾಡಲ್ಲ ಅಂತ ಹೇಳಲ್ಲ. ನಂಗೆ ಮಾತ್ರ ನಾ ಏನು ಮಾಡ್ಕೊಳ್ಳಲ್ಲ.
ತುಪ್ಪ ಎಲ್ಲಿದೆ?
ಆಯಿತಾ? ತುಪ್ಪ, ಆಮೇಲೆ ಲಿಂಬೆಹಣ್ಣು.
ಹ್ಞೂ, ನಿಮಗೆ ಇವಾಗಲೇನಾ? ತುಪ್ಪ ಹಾಕ್ಬಿಟ್ಟು ಆಮೇಲೆ ಹಾಕ್ರಿ.
ಲಿಂಬೆಹಣ್ಣು ತಡಿ, ಆರಿಸ್ಬೇಕು ಇವಾಗ.
ಇಷ್ಟೇನಾ?
ಹ್ಞೂ, ಅಷ್ಟೇ. ಆರಿಸಿದ್ದೀನಿ ಗ್ಯಾಸು.
ಹ್ಞೂ. ಲಿಂಬೆಹಣ್ಣು ರಸ.
ರಸ. ಈಗ ತುಪ್ಪ ಕೊನೆಗೆ.
ಹ್ಞೂ
ಆಯಿತಾ?
ಹ್ಞೂ
ಆಮೇಲೆ ಕೊರವಂದು ಸೊಪ್ಪು, ಕೊತ್ತಂಬರಿ, ಕೊತ್ತಂಬರಿ ಸೊಪ್ಪು.
ಹ್ಞೂ. ಇದೆಷ್ಟೊಂದು 5 ನಿಮಿಷ ಬೇಯಿಸ್ಬೇಕಾ ಅಜ್ಜಿ ರವೆ ಹಾಕಿ?
ಅಷ್ಟೇ ಆಗೋಯ್ತು.
ಅದೇ ಬೇಯಿಸೋದೇ ಕಷ್ಟಪ್ಪ.
ಇದೆ
ಒಂದೊಂದು ಸತಿ ಹಸಿ ಬಿಸಿ ಬೆಂದಂಗೆ ಆಗ್ಬಿಡತ್ತೆ, ಇದಾಗತ್ತೆ. ಬೇರೆ ಎಲ್ಲ ಮಾಡೋದು.
ಏನಿಲ್ಲ, ಹೇಳಿದ್ನಲ್ಲ ನಾಗಲೇ ನಿಂಗೆ 10 ನಿಮಿಷಕ್ಕೆ ಉಪ್ಪಿಟ್ಟು ಮಾಡ್ತೀನಿ ಅಂತ.
ಹ್ಞೂ
ಅಷ್ಟೇ. ಅದು ಇದ್ರ ಜೊತೆಗೆ ರವೆ ಜೊತೆಗೇನೆ, ಅದು ನೀರಿನ ಜೊತೆಗೆ ಅದು ಬಂದ್ಬಿಡುತ್ತೆ.
ಹ್ಞೂ ಹ್ಞೂ.
ಯಾವುದು? ಬಾಳೆದಿಂಡು.
ಬಾಳೆದಿಂಡು.
ಹ್ಞೂ. ಆಮೇಲೆ ರವೆನ ಹಾಕ್ಬಿಟ್ರೆ ಅದ್ರ ಶಾಖಕ್ಕೆ ಇನ್ನೂ ಚೆನ್ನಾಗಿ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
ನೋಡಮ್ಮ, ಆಯಿತು. ಆಯಿತಾ?
ಹ್ಞೂ.
ಈಗ ತಿನ್ನಕ್ಕೆ ರೆಡಿ ಇದೆ.
ಸರಿ.
ಕೊಡ್ಲಾ ಒಂಚೂರು ಶಾಂಪಲು?
ಹ್ಞೂ. ಇಲ್ಲ ಇಲ್ಲ, ಸಾಕು, ಚೆನ್ನಾಗಿರತ್ತೆ ಅಜ್ಜಿ.
ಚೂರು ಒಂಚೂರು.
ಹಾಗೆ ಕೈ ಮೇಲೆ ಹಾಕಿ ಒಂಚೂರು.
ಅಯ್ಯೋ, ಸುಟ್ಟು ಹೋಗುತ್ತೆ ಕೈ.
ಉಫುಫ್ ಉಫುಫ್ ಅಂದ್ಬಿಟ್ಟು ಹಾಕಜ್ಜಿ. ಹ್ಞೂ, ಹಾಕಿ ಹಾಕಿ ಹಾಕಿ. ಏ ಸೌಟಲ್ಲೇ ಉಫುಫ್ ಅನ್ನಜ್ಜಿ ಅಂದರೆ.
ಹ್ಞೂ ಹ್ಞೂ.
ಏ ಬಿಸಿ ನೋಡಿ, ನಿಮ್ಮ ಪರವಾಗಿ ನಾವು ತಿಂತಾ ಇದ್ದೀವಿ.
ಹಾಂ ಹ್ಞೂ.
ಹ್ಞೂ
ಸರಿ ಇದೆಯಾ?
ಓ.
ಉಪ್ಪೆಲ್ಲ ಸರಿ ಇದೆಯಲ್ಲ?
ಹ್ಞೂ.
ಹ್ಞೂ, ಸರಿ. ಅಚ್ಚುಕಟ್ಟಾಗಿ
ಬಾಳೆದಿಂಡು ಒಳ್ಳೆ ಕರುಮ್ ಕುರುಮ್ ಅಂತ ಚೆನ್ನಾಗಿದೆ.
ಮತ್ತೆ ಹ್ಞೂ ಹ್ಞೂ.
ಕಡಲೆಬೇಳೆ ಒಗ್ಗರಣೆ, ಎಲ್ಲ ಚೆನ್ನಾಗಿದೆ. ಕಾಯಿ ತುರಿ, ಉಪ್ಪಿಟ್ಟು.
ಬೇಕಾದವರು ಗೋಡಂಬಿ ಹಾಕ್ಕೋಬೋದು.
ಓ ಓ ಹೌದಲ್ಲ, ಮರ್ತೇ ಬಿಟ್ಟೆ.
ಹಾಂ, ನಾನೇ ಸಾಕಿದು ಈಗ ಸಿಂಪಲ್ಲಾಗಿ ಮಾಡೋಣ.
ಹ್ಞೂ ಹ್ಞೂ
ಎಷ್ಟೋ ಜನಕ್ಕೆ ಗೋಡಂಬಿ ಗೀಡಂಬಿ ಎಲ್ಲ ಹಾಕೋಕ್ಕೂ ಶಕ್ತಿ ಇರಲ್ಲ ಕಣಮ್ಮ.
ಹ್ಞೂ ಹ್ಞೂ
ನಾವು ಅದನ್ನು ಯೋಚನೆ ಮಾಡಬೇಕು, ಅದನ್ನೆಲ್ಲ ತೋರಿಸೋದಲ್ಲ.
ಹ್ಞೂ
ಅದನ್ನು ನೀವು ಹಾಕೋಬೋದು ಬೇಕಾದ್ರೆ. ಇದಿಷ್ಟು ಸಾಕು.
ಹ್ಞೂ
ಗೋಡಂಬಿ ಬೇಕು ಅಂದರೆ ಮೇಲಕ್ಕೆ ಕೊನೆ ಹಾಕೋಬೋದು ಹಾಕೋಬೋದು ಅಷ್ಟೆ.
ಹ್ಞೂ ಕರೆದ್ಬಿಟ್ಟು ಹಾಕೊಳ್ಳೋದಷ್ಟೇ, ಫ್ರೈ ಮಾಡೋದು ಹಾಕ್ಕೊಂಡ್ರೆ ಮುಗೀತಷ್ಟೇ. ಸರಿ ಅಜ್ಜಿ, ಆಯಿತು.
ಹ್ಞೂ
ಬಾಳೆದಿಂಡಲ್ಲಿ ಇನ್ನೊಂದು ಒಳ್ಳೆ ರೆಸಿಪಿ, ರುಚಿಕಟ್ಟಾಗಿರುವಂಥ ಆರೋಗ್ಯಕರವಾಗಿರುವಂಥ ಉಪ್ಪಿಟ್ಟನ್ನು ತೋರಿಸ್ಕೊಟ್ಟಿದ್ದೀರಾ ನಮಗೆ.
ಹ್ಞೂ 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 ಹ್ಞೂ.
ನೀವು ಇದೇ ಥರ ಹೇಳ್ಕೊಡ್ತಾ ಇರಿ, ನಾವು ಕಲಿತಾ ಇರ್ತೀವಿ.
ಆಗಲಿ ಆಗಲಿ, ಆಗಲಿ, ಒಳ್ಳೆಯದು.
Thank you, ನಮಸ್ತೆ.